ಓಯ್, ನಿಮ್ಮ ಹೆಸರು?
ನನ್ನ ಹೆಸರು ಕಿಶನ್ ಕೋಟೆ ಅಂತ.
Kiran payaniga ಅಂತೇಳಿ ಯೂಟ್ಯೂಬ್ ಚಾನಲ್ ಬರ್ತಿರೋದ್ರೊಳಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಕ್ರಿ, ಬರ್ತೀನಿ.
ಆಯ್ತು. ಹಾಗೆ ಸ್ನೇಹಿತರೆ, ನಾವು ಇವಾಗ ರಕ್ತದಾನ ಮಾಡೋ ಅಂಥ ಒಂದು ಪ್ಲೇಸ್ ಒಳಗೆ ಬಂದಿದ್ದೀವಿ. ಶ್ರೀರಾಮನ ಏನು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾಯಿದೆ, ಅದರ ಅಂಗವಾಗಿ ಇಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ, ನೋಡ್ಬೋದು ಇಲ್ಲಿ. ಸ್ನೇಹಿತರೆ, ಇವಾಗ ನಾವು ಜಯದೇವ ಸರ್ಕಲ್ನಿಂದ ರಾಮಂಕ ಸರ್ಕಲ್ಗೆ ಹೋಗ್ತಾ ಇದ್ದೀವಿ. ಏನಂದ್ರೆ ಅಲ್ಲಿ ಬ್ಲಾಕೇಜ್ ಮಾಡಿದ್ರು, ಹಂಗಾಗಿ ನಾವು ಜಯದೇವ ಸರ್ಕಲಿಗೆ ಬಂದ್ವಿ. ಇಲ್ಲಿಂದ ನಾವು ಸೀದಾ ಮತ್ತೆ AK ಕಾಲೇಜಿಗೆ ಹೋಗಿ ರಾಮಂಕ ಸರ್ಕಲಿಗೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ನೋಡ್ಬೋದು, ಅಂಗಡಿಗಳು ಮುಂದೆ ಎಲ್ಲ ಪೂರ್ತಿ ಅಲಂಕಾರ ಮಾಡಿದ್ದಾರೆ. ಸಿಗ್ನಲ್ ಬಿಟ್ಟಿದೆ, ಬಟ್ ಪಾಸ್ ಮಾಡೋಕ್ಕಾಗತ್ತಲ್ಲ ಗೊತ್ತಲ್ಲ. ಅಯ್ಯೋ, ಅಲ್ಲೇ ರೆಡ್ ಲೈಟ್ ಬಿದ್ದೇ ಬರ್ತದೆ. ಇನ್ನೂ 10 ಸೆಕೆಂಡ್ ಇದ್ದಂಗೆ ರೆಡ್ ಲೈಟ್. ಪ್ರೆಸೆಂಟ್ ಬಂದು ನಾವು AK college ರೋಡ್ನಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲೇ ನೆಕ್ಸ್ಟ್ ಲೆಫ್ಟಿ ಅಲ್ಲ ರೈಟಿಗೆ ಕಟ್ಟಾದ್ರೆ ರಾಮಂಕ ಸರ್ಕಲ್ಲು ನೋಡ್ಬೋದೆಲ್ಲ. ಹೋಗ್ಬರನ್ರ ಸ್ನೇಹಿತರೆ, ಇಲ್ಲೇ ಒಂದು ಸ್ವಲ್ಪ ಕರೀತಾ ಇದ್ದಾರೆ, ಹೋಗಿ ಬರ್ತೀವಿ. ಇಲ್ಲೇ ಸೈಡ್ ಹಾಕ್ಬಿಡ್ತೀವಿ ಗಾಡಿನ. ಹೋಯ್ ಸೂಪರ್ರಾ ನೋಡ್ರಿ, ಫುಲ್ ಜೋರಿದೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ಲಡ್ಡು ಕೊಡ್ತಾ ಇದ್ದಾರೆ, ಇಸ್ಕೊಳಕ್ಕೆ ಹೋಗ್ತಾ ಇದ್ದೀವಿ ನೋಡ್ರಿ. ಜೈ ಶ್ರೀರಾಮ್.
Kiran payaniga ಅಂತೇಳಿ ಯೂಟ್ಯೂಬ್ ಚಾನಲ್ ಹೆಸರು. ನಿಮ್ಮ ಹೆಸರು?
ಕಿರಣ್ ಅಂತ.
ನಿಮ್ಮ ಹೆಸರು ಕಿರಣ್ ಅಂತನಾ? ನಮ್ಮ ಹೆಸರು ಕಿರಣ್ ಅಂತೇಳಿ, ಕಿರಣ್ ಪಯಣಿಗ ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.
ನಮ್ಮ ಹೆಸರು ಅಗಸ್ತ್ಯ ಅಂತ.
ನಿಮ್ಮ ಹೆಸರು?
ಅಗಸ್ತ್ಯ.
ಅಗತ್ಯ ಅಂತನಾ? ಕಿರಣ್ ಪಯಣಿಗ ಅಂತೇಳಿ ಯೂಟ್ಯೂಬ್ ಒಳಗೆ ಬರ್ತೀರ ನೀವು, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ, ಫಾಲೋ ಮಾಡಿರಿ. ಸ್ನೇಹಿತರೆ, ಲಡ್ಡು ಪ್ರಸಾದ ಸಿಕ್ತು. ಇಲ್ಲಿಂದ ಟುವರ್ಡ್ಸ್ ರಮಣ್ಕ ಸರ್ಕಲ್ ಎಲ್ಲ ಪ್ರಸಾದ ಹಂಚ್ತಾ ಇದ್ದಾರೆ. ಬ್ರೋ ಸ್ವಲ್ಪ ಸರಿ ರೀ. ರಜತಾ, ಯಾರ ಜೊತೆ ಹೆಂಗಿದ್ಯಪ್ಪ? ಸ್ನೇಹಿತರೆ, ನನ್ನ ಮಿಡ್ಲ್ ಸ್ಕೂಲ್ ಸ್ನೇಹಿತ ಒಬ್ಬ ಸಿಕ್ಕಿದಾನೆ ಇಲ್ಲಿ, ರಜತ್ ಅಂತೇಳಿ. ಹೆಂಗಿದೆ ಗುರು, ಹೆಂಗಿದೀಯಾ? ಕೇಳಿಸಲ್ಲ, ನಾನು ಮೆಲ್ಲ ಕಥಾ ಮಾತಾಡಕತ್ತೀನಲ್ಲ, ಹೆಲ್ಮೆಟ್ ಹಾಕೊಂಡಿನಲ್ಲ. ಆರಾಮಿದೆಯಲ್ಲ? ಜೈ ಶ್ರೀರಾಮ್. ಬರೋಣ ಮತ್ತೆ ಸಿಗಂತಗ. ಸೊ ಸ್ನೇಹಿತರೆ, ಮಿಡ್ಲ್ ಸ್ಕೂಲ್ ಸ್ನೇಹಿತ ರಜತ್ ಅಂತೇಳಿ ಅವನು ಸಿಕ್ಕಿದ್ದ. ಇಲ್ಲೇ AVK college ರೋಡಲ್ಲೇ ಅವನು ವರ್ಕ್ ಮಾಡೋದು ಜಿಯೋದೊಳಗೆ. ಖುಷಿ ಆಯಿತು ಮೀಟಾಗಿ ಅವನ್ನ. ಇಲ್ಲೇ ರೈಟಿಗೆ ಕಟ್ಟಾದ್ರೆ ರಮಣ್ಕ ಸರ್ಕಲ್ಲು. ಬ್ರಾ ಎಲ್ಲಿ ಹೋಗಂಬರ್ರಿ, ಅಲ್ಲಿ ಹೋಗಲ್ಲ, ಇಲ್ಲೇ ಹಾಕಂಡ್ರ ಸ್ವಲ್ಪ ಎಳಿ ಬರ್ರಿ, ನಮಗೆ ಇಲ್ಲಿ ಹಿಂದ್ಗಡೆ ಹೋಗಲ್ಲ ಗಾಡಿ. ಹಾಂ ಹಂಗೆ ಬರಲಿ. ಏನಂದ್ರೆ ಸ್ನೇಹಿತರೆ, ಫುಲ್ ಕ್ರೌಡ್ ಇದೆ ಅಲ್ಲಿ ರಮಣ್ಕ ಸರ್ಕಲಲ್ಲಿ, ಅದಕ್ಕೆ ಇಲ್ಲೇನೆ ಗಾಡಿನ ಸ್ಟಾಪ್ ಮಾಡ್ತಾ ಇದ್ದೀವಿ. ಓಕೆ, ಅಲ್ಲಿ ಹೋಗಿ ನಾವು ಸಿಗ್ತೀವಿ ಇವಾಗ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು ರಮಣ್ಕ ಸರ್ಕಲ್ನಲ್ಲಿ ಶ್ರೀರಾಮನ ಏನು ಪ್ರತಿಷ್ಠಾಪನೆ ಆಗ್ತಾ ಇದೆ ಇವತ್ತು. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಇಲ್ಲಿ ಪ್ರಸಾದ ವಿನಿಯೋಗನೆ ಮಾಡ್ತಾ ಇದ್ದಾರೆ. ಹಾಯ್, ರಮಣ್ಕ ಸರ್ಕಲಿಗೆ ಬಂದಿದ್ದೀವಿ ಇವಾಗ. ನೋಡ್ಬೋದು, ನಾನು ಇವಾಗ ಇಲ್ಲಿ ತೋರಿಸ್ತೀನಿ ಏನೇನು ಸೀನ್ ನಡೀತಾ ಇದೆ ಇಲ್ಲೆಲ್ಲ ಅಂತ. ಜನ ಮಾತ್ರ ಸಖತ್ತ ಸೇರಿದ್ದಾರೆ ಇಲ್ಲಿ ಮಾತ್ರ. ಬರ್ರಿ.
ಸ್ನೇಹಿತರೆ, ಇವಾಗ ರಾಮಣ್ಕದಿಂದ PB ರೋಡಿಗೆ ಹೋಗ್ತಾ ಇದ್ದೀವಿ. ಶಶಿ ಅವರು ಇಲ್ಲೇ ನಿಂತಿದ್ದಾರೆ. ನೆಕ್ಸ್ಟ್ ಪ್ಲಾನ್ ಏನಂತ ಕೇಳ್ಬಿಡೋಣ.
ಇಲ್ಲ, ಬರಲಿಲ್ಲ.
ಬಂದರು. ನೆಕ್ಸ್ಟ್ ಎಲ್ಲಿ ಬ್ರೋ ಹೋಗೋದು?
ಈಗ ಸುಮ್ಮನೆ PV road ಹೋಗಿ ಮಾರ್ಕೆಟ್ ಹೋಗೋಣ ಬೇಡ ಹಂಗೆ?
ಹಾಂ, ಮಾರ್ಕೆಟ್ ಬ್ಯಾಡ ತಾಳ್ರಿ, ಇಲ್ಲೇ ಎಂಡ್ ಮಾಡೋಣ ಅಂತ.
ಇಲ್ಲ, ಏನು ಮಾಡೋಣ?
ಹಾಂ
ಮಾರ್ಕೆಟಿಗೆ ಹೋಗಿ ಈಗ ಇಲ್ಲ ಅಂದರೆ PV road ಬಂದು ಇದು ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಹೋಗೋಣ.
ಹಾಂ ಹಾಂ, ಅಷ್ಟು ಮಾಡೋಣ.
ಇದೇ ರೂಟ್ ಹೋಗಿ ಹೊಸ ಬಸ್ ಸ್ಟ್ಯಾಂಡ್ ಏನು ಮಾಡೋಣ.
ಸರಿ, ಹಂಗೆ ಮಾಡೋಣ ರೀ,
ಅಲ್ಲಿಂದ ಮತ್ತೆ ರಿಟರ್ನ್ ಬೇಕಾದ್ರೆ ಹೆಂಗೆ ಹೆಂಗೆ ಬಿಟ್ಟಿರ್ತಾರೆ.
ಹಂಗೆ ಮಾಡೋಣ.
ಅಥವಾ ವಿಡಿಯೋ ಎಡಿಟ್ ಮಾಡ್ಬೇಕಲ್ಲ ಅವರಲ್ಲಿ.
ಹ್ಞೂ.
ಏ ಬ್ರೋ, ಬಾ ಬಾ. ಅವರೇ ಬಂದ್ರಾ?
ಬಂದೆ ಬರುತ್ತಾನೆ ರಾಮ, ಬಂದೆ ಬರುತ್ತಾನೆ.